ಕೋಳಿಯ ಕೂಗು ಕೇಳಿ ಲಾಲಿ ಪಕ್ಷಿ ನಿದ್ದೆಯಿಂದ ಎದ್ದೊಳುತ್ತೆ. ಈ ಕೋಳಿ ಇದೆ ಅಲ್ವಾ, ಬೆಳಗ್ ಬೆಳಗ್ಗೆ ಕೂಗಿ ನನ್ನನ್ನ ಎಬ್ಸ್ಬಿಡುತ್ತೆ. ಇಡಿಯಟ್! ಈಗ ಅದು ಆಹಾರ ಹುಡ್ಕೊಂಡ್ ಹೋಗುತ್ತೆ, ಆದ್ರೆ ಅದಕ್ಕೆ ಆಹಾರನೇ ಸಿಗೋದಿಲ್ಲ. ಏನಾಯ್ತು ನಮ್ಮ ಈ ತೋಟಕ್ಕೆ? ಯಾವ ಮರದಲ್ಲೂ ನನಗೆ ಯಾವ ಒಂದು ಹಣ್ಣು ಕಾಣಿಸ್ಕೋತಾ ಇಲ್ಲ. ನನ್ನ ಹಸಿವನ್ನು ನಾನು ಹೆಂಗೆ ತೀರಿಸ್ಕೊಳ್ಳೋದು? ಆಗ ಚಿಂಕಿ ಮತ್ತೆ ಮಿಟ್ಟು ಪಕ್ಷಿ ಬರ್ತವೆ.
ಏನ್ ಲಾಲಿ, ಒಬ್ಬೊಬ್ಳೆ ಮಾತಾಡ್ತಿದ್ದೀಯಾ?
ಇನ್ನೇನ್ ಮಾಡೋದು? ನಮ್ಮ ಕಾಡಲ್ಲಿ ಇವಾಗ ತಿನ್ನಕ್ಕೆ ಏನೂ ಇಲ್ಲ. ನಾವು ಹಸಿವಿನಿಂದ ನರ್ಲಾಡಿ ಸಾಯ್ಬೇಕನ್ಸುತ್ತೆ. ಅದೇ ಸಮಯದಲ್ಲಿ ಮೋಂಟು ಕೋತಿ ಕೂಡ ಅಲ್ಲಿಗೆ ಬರ್ತಾನೆ.
ಇಲ್ಲ, ಹೊಟ್ಟೆ ಹಸಿವಿಂದ ಸಾಯ್ಬೇಕಂತಿಲ್ಲ. ಈಗಷ್ಟೇ ನನಗೊಂದು ಜಾಗದ ಬಗ್ಗೆ ಗೊತ್ತಾಗಿದೆ. ಅಲ್ಲಿ ಎಲ್ಲ ಬಗೆಯ ಹಣ್ಣಿದ್ಯಂತೆ.
ಮತ್ತೆ ಯಾಕ್ ತಡ? ಬಾ, ಈಗ್ಲೇ ಹೋಗೋಣ.